ಸ್ನೇಹಿತರೆ, ಕಲ್ಯಾಣಿ ಹಿಡನ್ ವೈಬ್ಸ್ಗೆ ಸ್ವಾಗತ. ನಾನು ನಿಮ್ಮ ಮೋಹನ್ ದಾಸ್ ಮಾಡುವ ನಮಸ್ಕಾರಗಳು. ಶ್ರೀ ಗುರುಚರಿತ್ರೆಯ ಹನ್ನೆರಡನೇ ಅಧ್ಯಾಯವನ್ನು ಇಂದು ಪಾರಾಯಣ ಮಾಡೋಣ. ಶ್ರೀ ಗಣೇಶಾಯ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುವು ತಾಯಿಯಾದ ಅಂಬಾಭವಾನಿಯನ್ನು ಕುರಿತು, ತಾಯಿ, ಈಗ ಹೀಗೆ ನಮಗೆ ನಿರೂಪವನ್ನು ಕೊಡು. ಈ ಶರೀರವು ಅನಿತ್ಯವೆಂಬುದನ್ನು ನೀನು ಬಲ್ಲೆ, ಆದ್ದರಿಂದ ಈ ಜೀವಿತ್ವವು ಭರವಸೆಯುಳ್ಳದ್ದಲ್ಲ, ಕೇಳು. ಅನಿತ್ಯಾನಿ ಶರೀರಾಣಿ ನೈವ ಶಾಶ್ವತಃ ನಿತ್ಯಂ ಸನ್ನಿಹಿತೋ ಮೃತ್ಯು ಕರ್ತವ್ಯೋ ಧರ್ಮಸಂಗ್ರಹ. ವೈಭವವು ಯಾವಾಗಲೂ ಇರುವಂತಹವುಗಳಲ್ಲ, ಅಂದರೆ ಸ್ಥಿರವಾಗಿರತಕ್ಕವುಗಳಲ್ಲ. ಸಾವು ದಿನದಿನಕ್ಕೆ ಸಮೀಪಕ್ಕೆ ಬರುತ್ತಲಿರುವುದು. ಆದುದರಿಂದ ಧರ್ಮವನ್ನು ಗಳಿಸಿಕೊಳ್ಳುವುದು ಮಾನವನ ಮುಖ್ಯ ಕರ್ತವ್ಯವಾಗಿದೆ. ಯಾವನೊಬ್ಬನು ದೀರ್ಘಾಯುಷಿ ಇಲ್ಲವೇ ಅಮರನಾಗಿದ್ದರೆ ಅವನಿಗೆ ಮಾತ್ರ ನೀನು ಹೇಳುವ ಬುದ್ಧಿಯ ಮಾತು ಸರಿಹೋಗುವುದು. ಭಾವಿ ಕಾಲದಲ್ಲಿ ದೇಹ ಮತ್ತು ವೈಭವಗಳು ಅನಿತ್ಯವಾದವುಗಳು. ಅದಕ್ಕಾಗಿ ಮುಂದಿನ ಭರವಸೆಯನ್ನು ಅದೆಂತು ತಾಳಬೇಕು? ಭಂಗುರವೆಂದು ಹೇಳಲಾಗುತ್ತದೆ, ಅಂದರೆ ಕ್ಷಣದಲ್ಲಿಯೇ ನಾಶವಾಗುವಂತಹದು. ಅದುವರೆಗೂ ಯಾವ ಶರೀರವೂ ಸ್ಥಿರವಾಗಿ ಉಳಿದಿಲ್ಲ. ಶರೀರವು ಗಟ್ಟಿಮುಟ್ಟಾಗಿರುವವರೆಗೂ ಅದನ್ನು ಪೂರ್ಣ ಪ್ರಮಾಣದಲ್ಲಿ ಸಾಗಿಸಿಕೊಂಡು ಹೋಗಬೇಕು. ಮೃತ್ಯುವನ್ನು ಗೆದ್ದವನು ಯಾವನಿರುವನೋ ಅವನು ಮಾತ್ರ ಶರೀರವು ನಿತ್ಯವೆಂದು ನಿಶ್ಚಯಿಸಬೇಕು. ಅಂಥವನಿಗೆ ಮುಂದೆ ಧರ್ಮವನ್ನು ಮಾಡಬಹುದು ಎಂಬ ನಿನ್ನ ಉಪದೇಶವು ಸತ್ಯವಾದುದು. ಹಗಲು ರಾತ್ರಿಗಳಲ್ಲಿಯೂ ಕ್ಷಣ ಕ್ಷಣಕ್ಕೆ ಆಯುಷ್ಯವು ಕಡಿಮೆಯಾಗುತ್ತಾ ಹೋಗುವುದು. ಆದುದರಿಂದಲೇ ಮಾನವನು ತನ್ನ ಪೂರ್ವ ವಯಸ್ಸಿನಲ್ಲಿ ಧರ್ಮವನ್ನು ಸಂಗ್ರಹಿಸಬೇಕು. ಸ್ವಲ್ಪ ಜಲವಿದ್ದ ಮೀನಿನಂತೆ ಮನುಷ್ಯನು ಅಲ್ಪಾಯುಷಿಯಾಗಿರುವನು. ಪ್ರಾಣಿಯು ಎಲ್ಲಿಯವರೆಗೆ ದೃಢ ಶರೀರವಾಗಿರುವುದೋ ಅಲ್ಲಿಯವರೆಗೆ ಧರ್ಮ ಮಾಡಬೇಕು. ಸೂರ್ಯನ ರಥ ಬಲು ವೇಗದಿಂದ ಓಡುವುದು. ಅದು ಒಂದು ನಿಮಿಷ ಮಾತ್ರವಲ್ಲದೆ ಇಪ್ಪತ್ತೆರಡು ಸಾವಿರ ಗಾವುದಗಳ ಅಂತರ ಚಲಿಸುವುದು. ಅದರಂತೆ ಮನುಷ್ಯನ ಆಯುಷ್ಯವು ಸರಿಯುವುದು. ತಾಯಿ, ಮರದ ಮೇಲೆ ಮಳೆಯಾಗಲು ಆ ಮಳೆಯ ನೀರು ಎಲೆಗಳ ಮೇಲೆ ಬೀಳುವುದು. ಎಲೆಗಳ ತುದಿಯಲ್ಲಿಯ ನೀರಿನ ಹನಿಗಳು ಕೆಲ ಹೊತ್ತು ಮಾತ್ರ ನಿಲ್ಲುವು, ಕೂಡಲೇ ನೆಲಕ್ಕೆ ಉದುರಿ ಬೀಳುವು. ಅದರಂತೆ ಈ ಶರೀರವು ಸ್ಥಿರವಲ್ಲ. ಜೀವತ್ವಕ್ಕೆ ಮರಣವು ನಿಶ್ಚಿತವಾದದ್ದು. ತಾರುಣ್ಯವು ಮುಗಿದೊಡನೆ ಅಥವಾ ಮುಪ್ಪು ಬಂದೊಡನೆ ಶರೀರವು ನಾಶವಾಗುವುದೆಂದು ತಿಳಿ. ಅದಕ್ಕಂತೆ ಶರೀರವು ನಿತ್ಯವೆಂದು ನಂಬಲಾಗದು. ಮೃತ್ಯುವೆಂಬುದು ದೇಹದ ಸಹವಾಸಿಯಾಗಿದೆ. ಮೃತ್ಯು ಬರುವುದರೊಳಗಾಗಿ ಧರ್ಮವನ್ನು ಮಾಡಬೇಕು. ಮರದಲ್ಲಿ ಹಣ್ಣಾದ ಎಲೆಗಳು ಆ ಮರಕ್ಕೆ ಸೂಕ್ಷ್ಮ ದಶೆಯಿಂದ ಅಂಟಿಕೊಂಡಿರುವು. ಯಾವಾಗ ಉದುರುವುದೆಂಬುದು ಗೊತ್ತಾಗುವುದಿಲ್ಲ. ಅದರಂತೆಯೇ ಮಾನವನ ಶರೀರದ ಸ್ಥಿತಿ. ಇದು ಎಂದು ನಾಶ ಹೊಂದುವುದೆಂದು ಯಾರಿಗೂ ಗೊತ್ತಿಲ್ಲ. ಸಾಲ ಕೊಟ್ಟವನು ಬಡ್ಡಿಗಾಗಿ ದಿನಗಳನ್ನು ಎಣಿಸುತ್ತಿರುವನು. ಅದರಂತೆ ಯಮನು ಮಾನವನ ಆಯುಷ್ಯದ ದಿನಗಳನ್ನು ಲೆಕ್ಕ ಹಾಕುತ್ತಿರುವನು. ಆಕಾಶದಿಂದ ಬಿದ್ದ ನೀರನ್ನೆಲ್ಲ ಭೂಮಿಯ ಮೇಲಿನ ಎಲ್ಲ ನದಿಗಳು ಸಮುದ್ರಕ್ಕೆ ಒಯ್ದು ಬಿಡುವವು. ಆದರೆ ಸಮುದ್ರವು ಕುಡಿದ ನೀರು ಮರಳಿ ನದಿಗೆ ಬರಲಾರದು ಅಥವಾ ತನ್ನ ಜನ್ಮಭೂಮಿಗೆ ಬರಲಾರದು. ಅದರಂತೆ ಕಳೆದ ಆಯುಷ್ಯವು ಮರಳಿ ಬರಲಾರದು. ಹಗಲು ರಾತ್ರಿಗಳಂತೆ ಜನನ ಮರಣಗಳ ಕ್ರಮವು ಅಖಂಡವಾಗಿ ನಡೆದೇ ಇದೆ. ಇದು ನಿಶ್ಚಯವೆಂದು ನಂಬಬೇಕು. ಹಾಗೆ ತಿಳಿಯದೆ ಪುಣ್ಯ ಕರ್ಮವನ್ನು ಮಾಡದೇ ಇರುವವರು ಪಶುಗಳಿಗೆ ಸಮಾನರೆಂದು ತಿಳಿಯಬೇಕು ಎಂದು ಯಾವ ದಿವಸ ಪುಣ್ಯಕರ್ಮವು ಒದಗಲಾರದೋ ಆ ದಿನವು ತನ್ನ ಆಯುಷ್ಯದಲ್ಲಿ ವ್ಯರ್ಥವಾಯಿತೆಂದು ನಂಬಬೇಕು. ಅದಕ್ಕಾಗಿ ಯಮನಿಗೆ ಕಿಂಚಿತ್ತಾದರೂ ಕರುಣೆ ಬಾರದು. ಆದ್ದರಿಂದ ತಾತ್ಕಾಲವೇ ಪುಣ್ಯಕರ್ಮಗಳನ್ನು ಮಾಡುತ್ತಿರಬೇಕು. ಹೆಂಡಿರು ಮಕ್ಕಳು, ಧನದ್ರವ್ಯ, ದನಕರು, ಮನೆ ಮಾರು, ಆಯುಷ್ಯ, ದೇಹ ಇವೆಲ್ಲವೂ ಇದರಂತೆ ಅಶಾಶ್ವತವಾದವುಗಳು, ಸ್ಥಿರವಾದವುಗಳಲ್ಲ. ಅವೆಲ್ಲ ಶಾಶ್ವತವೆಂದು ಅನ್ನುವ ತಿಳಿಯುವ ಜನರು ಪಶುಗಳಿಗೆ ಸಮಾನರಾಗಿರುವರು. ಮೊಸಳೆಯು ಮನೆ ಮಾಡಿದ ಹೊಳೆಯ ಸ್ಥಳದಲ್ಲಿ ಅರಿಯದೆ ಕಾಲಿಕ್ಕಿದವರನ್ನು ಅದು ನುಂಗುವುದು. ಅದರಂತೆ ಮುಪ್ಪು ಈ ಶರೀರವನ್ನು ತಿಳಿಯಗೊಡದಂತೆ ನುಂಗುವುದು. ಇದನ್ನರಿತು ಬುದ್ಧಿವಂತರಾದವರು ತಾರುಣ್ಯದಲ್ಲಿಯೇ ಪುಣ್ಯಕರ್ಮಗಳನ್ನು ಕೈಕೊಂಡು ಧರ್ಮವನ್ನು ಸಂಗ್ರಹಿಸಬೇಕು. ಅಮ್ಮ, ಶರೀರ ಆಯುಷ್ಯಗಳು ಈ ತೆರನಾಗಿದೆ. ಹೀಗಿದ್ದು ಧರ್ಮ ಸಂಪಾದನೆಗೆ ಹೋಗಲು ನನಗೆ ಪ್ರತಿಬಂಧ ಮಾಡುತ್ತಿರುವೆ. ಈ ನಿನ್ನ ತಿಳುವಳಿಕೆಯು ಸರಿಯಾದುದೇ? ಯಮಧರ್ಮನಿಗೆ ಪ್ರಿಯನಾದವನು ಮಾತ್ರ ಧರ್ಮ ಸಂಗ್ರಹಕ್ಕೆ ಆಲಸ್ಯ ಮಾಡಬಹುದು, ದುರಾಗ್ರಹ ತಾಳಬಹುದು. ಅಮರತ್ವವನ್ನು ಕಾಯ್ದುಕೊಳ್ಳುವಲ್ಲಿ ವೀರನಾದವನು ಮುಂದೆ ಧರ್ಮ ಮಾಡಬಹುದು. ಸಂಸಾರವು ಕನಸು ಇದ್ದಂತೆ. ಮಲ್ಲಿಗೆಯ ಹೂವು ಮುಗುಳೊಡೆದು ಮೊಗ್ಗೆಯಾಗಿ ಕೂಡಲೇ ಅರಳಿ ಹೂಗ ಹೂವಾಗುವುದು. ಮುಂದೆ ಅಲ್ಪಕಾಲದಲ್ಲಿಯೇ ಬಾಡಿ ಉದುರಿ ಬೀಳುವುದು. ಅದರಂತೆ ದೇಹದ ಅವಸ್ಥೆ ಎಂದು ತಿಳಿಯಬೇಕು. ಆಕಾಶದಲ್ಲಿ ಮಿಂಚು ತೋರುವುದೊಂದೇ ತಡ ತೋರಿ ಅಡಗುವುದು. ಅದರಂತೆಯೇ ಶರೀರದ ಸ್ಥಿತಿಯು ಅದು ಸ್ಥಿರವಲ್ಲ. ಹೀಗೆ ನರಹರಿಯು ಹಲವು ಬಗೆಯಾಗಿ ತಾಯಿ ತಂದೆಗಳಿಗೆ ಬೋಧಿಸಿದನು. ಅದನ್ನು ಕೇಳಿದ ಜನರೆಲ್ಲ ಬಾಲಕನು ಅದೆಂತು ತತ್ವಜ್ಞಾನವನ್ನು ಬೋಧಿಸುವನಲ್ಲ ಎಂದು ಅಚ್ಚರಿಗೊಂಡರು. ಅಂಬಾಭವಾನಿಯು ಮಗನ ತತ್ವೋಪದೇಶದ ಮಾತುಗಳನ್ನು ಕೇಳಿದಳು. ಪೂಜ್ಯ ಬುದ್ಧಿಯಿಂದ ಆತನಿಗೆ ನಮಸ್ಕರಿಸಿದಳು. ದೇವ, ನೀನು ನನಗೆ ಇದುವರೆಗೆ ಜ್ಞಾನೋಪದೇಶ ಮಾಡಿದಿ, ಅದರಿಂದ ನಾನು ಧನ್ ಧನ್ಯಳಾದೆ. ಆದರೆ ಈಗ ನೀನು ನನ್ನ ಬೇಡಿಕೆಯನ್ನು ಪೂರ್ಣ ಮಾಡಬೇಕು. ನನ್ನ ಹೊಟ್ಟೆಯಿಂದ ಇನ್ನೂ ನಾಲ್ವರು ಗಂಡು ಮಕ್ಕಳು ಜನಿಸುವರೆಂದು ನೀನು ನುಡಿದೆ. ಆದರೆ ನನ್ನ ಕುಲದೈವತವಾದ ಮಗುವೇ, ಈ ನಿನ್ನ ನುಡಿಯನ್ನು ನನ್ನ ಮನಸ್ಸು ಒಪ್ಪದಾಗಿದೆ. ನನ್ನ ಹೊಟ್ಟೆಯಿಂದ ಒಬ್ಬ ಮಗನಾದರೂ ಜನಿಸುವವರೆಗೆ ನೀನು ನಮ್ಮ ಹತ್ತಿರ ಇರಬೇಕು. ಅಲ್ಲಿಯವರೆಗೂ ನಾನು ನಿಶ್ಚಿಂತೆಯಾಗಿ ನೀರೋಪವನ್ನು ಕೊಡಲಾರೆ ಎಂದು ಆಗ ಭಿನ್ನವಿಸಿದಳು. ಒಂದು ವೇಳೆ ನನ್ನ ಮಾತನ್ನು ಮೀರಿ ನೀನು ಹೊರಟು ಹೋದದ್ದಾದರೆ ತಕ್ಷಣವೇ ಪ್ರಾಣ ನೀಗುವೆ. ಈ ಮಾತು ನಿಶ್ಚಯವೆಂದು ತಿಳಿ. ನೀನು ನಮಗೆ ಮಗನಾಗಿಲ್ಲ, ನಮ್ಮ ಕುಲದೈವತವಾಗಿರುವಿ. ಅದರಂತೆ ನಾವು ಭಾವಿಸಿರುವೆವು. ಆದ್ದರಿಂದ ಧಾತೃವೇ, ನೀನು ಕೊಟ್ಟ ದಿವ್ಯ ವಚನವನ್ನು ಸತ್ಯಗೊಳಿಸು ಎಂದಳು. ತಾಯಿಯ ಮಾತು ಕೇಳಿ ನರಹರಿಯು ನಕ್ಕು, ಅಮ್ಮ, ನಿನ್ನ ವಾಕ್ಯವನ್ನು ತಪ್ಪದೆ ಪಾಲಿಸುವೆ. ನನ್ನ ಮಾತು ಸತ್ಯವೆಂಬುದನ್ನು ನಂಬು. ನಿನಗೆ ಈರುವರು ಮಕ್ಕಳಾದ ಮೇಲೆ ಸಂತೋಷದಿಂದ ನಮಗೆ ನೀರೋಪವನ್ನು ಕೊಡಬೇಕು. ಅನಂತರ ನಾವು ನಿಲ್ಲಲಾರೆವು ತಾಯಿ, ನಿನ್ನ ಮಾತನ್ನು ನಿಜಗೊಳಿಸು. ಅಮ್ಮ, ಒಂದು ವರ್ಷದವರೆಗೆ ಮಾತ್ರ ನಿನ್ನ ಮನೆಯಲ್ಲಿ ನಿಶ್ಚಯವಾಗಿಯೂ ನಿಲ್ಲುವೆವು. ನಿನ್ನ ಬಯಕೆಯು ಪೂರ್ಣವಾದ ನಂತರ ನಮಗೆ ಅಪ್ಪಣೆ ಕೊಡು. ಹೀಗೆ ಶ್ರೀಗುರುವು ತನ್ನ ತಾಯಿಯೊಡನೆ ಕರಾರು ಮಾಡಿಕೊಂಡು ಒಳ್ಳೆಯ ಪ್ರೀತಿಯಿಂದ ನಿಂತುಕೊಂಡನು. ಅಲ್ಲದೆ ಸಾಕಷ್ಟು ಜನ ಶಿಷ್ಯವರ್ಗಕ್ಕೆ ವೇದಾಭ್ಯಾಸವನ್ನು ಮಾಡಿಸಹತ್ತಿದನು. ಕೇವಲ ಏಳೇ ಏಳು ವರ್ಷದ ಬಾಲಕನು ನಾಲ್ಕು ವೇದಗಳನ್ನು ಕಲಿಸುತ್ತಿರುವನು. ಇದು ತೀರಾ ಅಪರೂಪದ ಸಂಗತಿ ಎಂದು ಆ ನಗರದ ಜನರೆಲ್ಲ ಆಶ್ಚರ್ಯವನ್ನು ವ್ಯಕ್ತಪಡಿಸುತ್ತಿದ್ದರು. ಪಂಡಿತರಿಗಿಂತಲೂ ಪಂಡಿತರೆಂದೆನಿಸುವ ವಿದ್ಯಾರ್ಥಿಗಳು ಆ ಗುರುವಿನ ಹತ್ತಿರ ಮೂರು ವೇದಗಳನ್ನು ಪಠಿಸುತ್ತಿದ್ದರು. ಆರು ಶಾಸ್ತ್ರಗಳನ್ನು ಬಲ್ಲವರೆಂದು ಹೇಳಿಸಿಕೊಳ್ಳುವವರು ಕೂಡ ಕಲಿಯಲು ಬರುವರು. ಈ ಬಗೆಯಾಗಿ ಶ್ರೀ ಗುರು ತನ್ನ ಮನೆಯಲ್ಲಿ ಸಂತೋಷದಿಂದ ಒಂದು ವರ್ಷದ ಕಾಲ ಕಳೆದನು. ಆಗ ತಾಯಿಯಾದ ಅಂಬಾಭವಾನಿಯು ಗರ್ಭವತಿಯಾದಳು. ಅದರಿಂದ ಆನಂದವೇ ಆನಂದ, ಮಹದಾನಂದ. ಸಾಕ್ಷಾತ್ ಕುಲದೈವತವೆಂಬ ಭಾವನೆಯಿಂದ ಮಗನನ್ನು ದಿನಾಲೂ ಪೂಜಿಸತೊಡಗಿದಳು. ಹುಟ್ಟು ಬಡವನಿಗೆ ಸಿರಿಯು ದೊರೆತರೆ ಆತನಿಗೆ ಉಂಟಾಗುವ ಸಂತೋಷವನ್ನೇನು ಹೇಳುವುದು? ಅದರಂತೆ ಅವಳ ಸ್ಥಿತಿಯಾಗಿತ್ತು. ಅಂಬಾಭವಾನಿಯ ಬಸುರಿಗೆ ಒಂಬತ್ತು ತಿಂಗಳು ತುಂಬಿದವು. ಒಂದಾನೊಂದು ಶುಭ ದಿನ ಶುಭ ಮುಹೂರ್ತಕ್ಕೆ ಹಡೆದಳು. ಅವಳಿ ಜವಳಿ ಗಂಡು ಮಕ್ಕಳು ಹುಟ್ಟಿದವು. ಅವು ಸೂರ್ಯಚಂದ್ರರಂತೆ ಒಳ್ಳೆ ಮನೋಹರವಾಗಿದ್ದುವು. ಗಂಡು ಮಕ್ಕಳಾದವೆಂದು ಒಳ್ಳೆ ಉಲ್ಲಾಸ, ತಂದೆ ತಾಯಿಗಳಿಗೆ ಮಿತಿಮೀರಿದ ಸಂತೋಷ. ಗುರುಗಳ ಆಶೀರ್ವಚನವೇ ಈ ಬಗೆಯಾಗಿತ್ತು. ಅದು ಹೇಗೆ ಅಸಾಧ್ಯವಾದೀತು, ಹೇಗೆ ಅಸತ್ಯವಾದೀತು? ಈ ಕಾರಣದಿಂದ ಬುದ್ಧಿವಂತರಾದವರು ಗುರುವಚನವು ಸತ್ಯವೆಂದು ತಿಳಿದು ವರ್ತಿಸಬೇಕು. ಗುರುವಿನ ಬಗ್ಗೆ ತನ್ನ ಅಂತಃಕರಣದಲ್ಲಿ ಯಾವ ಭಾವನೆಯುಂಟೋ ಅದರಂತೆ ಫಲವು ದೊರಕುವುದು. ಶ್ರೀ ಗುರುವು ತಾಯಿಯೊಡನೆ ಕರಾರು ಮಾಡಿಕೊಂಡು ನಿಂತು ಒಂದು ವರ್ಷ ಕಾಲಾವಧಿಯು ಮುಗಿಯಿತು. ಅಷ್ಟೊತ್ತಿಗೆ ಅವಳಿಯಾಗಿ ಹುಟ್ಟಿದ ಕೂಸುಗಳಿಗೆ ಮೂರು ತಿಂಗಳು ತುಂಬಿದವು. ಆಗ ಒಂದು ದಿನ ತಾಯಿಯು ತನ್ನ ಎರಡೂ ಮಕ್ಕಳನ್ನು ಆಡಿಸುತ್ತಾ ಕುಳಿತಿದ್ದಳು. ಆ ಸಮಯದಲ್ಲಿ ಶ್ರೀ ಗುರುವು ತಾಯಿಯ ಹತ್ತಿರ ಬಂದನು. ಶ್ರೀ ಗುರುವು ತಾಯಿಯನ್ನು ಕುರಿತು, ಅಮ್ಮ, ನನ್ನ ಮಾತು ಲಾಲಿಸು. ಇದೀಗ ನಿನ್ನ ಆಶೆಯು ಪೂರ್ಣವಾಯಿತಲ್ಲವೇ? ಎರಡು ಪುತ್ರರತ್ನಗಳು ಪೂರ್ಣಾಯುಷಿಗಳಾಗಿವೆ ಎಂದು ತಿಳಿ. ಇನ್ನು ನಿನಗೆ ಇಬ್ಬರು ಗಂಡು ಮಕ್ಕಳು ಹುಟ್ಟುವರು. ಅನಂತರ ಒಂದು ಹೆಣ್ಣು ಮಗುವು ಜನಿಸುವುದು ಎಂದು ತಿಳಿ. ಅವರೆಲ್ಲರೂ ಅತ್ಯಂತ ಸುಖದಿಂದ ಬಾಳುವರು. ನಿನ್ನ ಬಯಕೆಗಳನ್ನು ಪೂರ್ಣವಾಗುವೆಂದು ನಿಶ್ಚಯವಾಗಿ ನಂಬು. ಈಗ ನಮಗೆ ಅಪ್ಪಣೆಯನ್ನು ಕೊಡುವುದಾಗಬೇಕು. ನಾವು ನಮ್ಮ ಸ್ವಂತದ ಭಾವನೆಯಂತೆ ತೀರ್ಥಯಾತ್ರೆಗಳಿಗಾಗಿ ತೆರಳುವೆವು. ನೀವು ಯಾವ ಬಗೆಯಿಂದಲೂ ಖೇದಗೊಳ್ಳದೆ ಸಂತೋಷಿಗಳಾಗಿ ಇರಬೇಕು. ಹೀಗೆಂದು ನುಡಿದು ತಾಯಿ ತಂದೆಗಳ ಅಪ್ಪಣೆಯನ್ನು ಪಡೆದುಕೊಂಡನು. ತೀರ್ಥಾಟನಕ್ಕಾಗಿ ಹೊರಟು ನಿಂತ ಮಗನ ಮಾತುಗಳನ್ನು ಕೇಳಿ ತಾಯಿ ತಂದೆಗಳಿರುವರು ಸಂತುಷ್ಟ ಮನಸ್ಕರಾದರು. ಮಗನ ಪಾದಗಳ ಮೇಲೆ ಹಣೆಯನ್ನಿಕ್ಕಿದರು ಮತ್ತು, ಸ್ವಾಮಿ, ನೀನು ನನ್ನ ಕುಲದೈವತವು, ನಿನ್ನೊಡನೆ ಮಾತಾಡಲು ನನಗೆ ಅಶಕ್ಯವು. ನಿನ್ನ ನಿಜ ಸ್ವರೂಪದ ಜ್ಞಾನವನ್ನು ನಾವು ಅರಿಯೆವು. ನಿನ್ನ ಸ್ವರೂಪವು ಯಾರಿಗೂ ತಿಳಿಯದಂತಹದು. ಬಯಕೆಯ ಮೂಲಕ ಮಾಯಾಮೋಹಗಳಿಂದ ಬೆರೆತೆವು. ಅದರಿಂದ ನಿನ್ನ ಮಹಿಮೆಯನ್ನು ಅರಿಯದಾದೆವು. ಮಾಯಾ ಪ್ರಪಂಚದಲ್ಲಿ ಮುಳುಗಿದವರಾಗಿ ನಿನ್ನನ್ನು ಮಗನೆಂದು ಭಾವಿಸಿದೆವು. ಒಂದೊಂದು ಸಮಯದಲ್ಲಿ ನಿನಗೆ ಹಲವು ನಿಷ್ಠುರ ವಚನಗಳನ್ನು ಆಡಿದೆವು. ಸ್ವಾಮಿ, ಅದೆಲ್ಲವನ್ನು ನೀನು ಕ್ಷಮಿಸಬೇಕು. ಉಣ್ಣುವಾಗ ನಿನ್ನನ್ನು ಸಂಗಡ ಕರಕೊಂಡು ಉಣ್ಣದೆ ಉಪವಾಸದಿಂದಿರಿಸಿ ತೊಂದರೆ ಕೊಡುತ್ತಿದ್ದೆವು. ಹಾಸಿಗೆಯಲ್ಲಿ ಮಲಗಿರಲು ಒಲ್ಲದಾಗ ನಿನ್ನನ್ನು ಬೇಸತ್ತು ಎತ್ತಿಕೊಳ್ಳಲಿಲ್ಲ. ಇದೆಲ್ಲವನ್ನು ದೇವರಾಯನೇ ನೀನು ಕ್ಷಮಿಸು. ಅಪ್ಪ, ನೀನು ನಮ್ಮಲ್ಲಿ ಅವತರಿಸಿ ನಮ್ಮ ಉಭಯ ಕಾಲದ ಪಿತೃಗಳನ್ನು ಉದ್ಧರಿಸಿದೆ. ಸ್ವಾಮಿ, ನನ್ನ ಪ್ರದೋಷ ಪೂಜೆಯ ಫಲವು ದೊರೆತಂತಾಯಿತು.
ಸ್ವಾಮಿ ಕೃಪಾಮೂರ್ತಿಯೇ, ಇನ್ನು ನಮಗೆ ಮುಂದಿನ ಗತಿಯು ಯಾವುದು ಹೇಳು. ಇನ್ನು ನಮಗೆ ಜನನ ಮರಣಗಳ ಬರಹೋಗುಗಳನ್ನು ದೂರಗೊಳಿಸು ದಾತೃವೇ. ಗಂಗಾ ಮಾತೆಯು ಸ್ವರ್ಗದಿಂದ ಭೂಲೋಕಕ್ಕೆ ಇಳಿದು ಸಗರಪುತ್ರನನ್ನು ಉದ್ಧಾರಗೊಳಿಸಿದಂತೆ ನೀನು ನಮ್ಮ ವಂಶದಲ್ಲಿ ಹುಟ್ಟಿಬಂದು ಎರಡು ವಂಶದ ನಲವತ್ತೆರಡು ತಲೆಗಳನ್ನು ಉದ್ಧರಿಸಿದಿ. ಪ್ರಾಣಪ್ರಿಯನಾದ ಪುತ್ರನೇ, ಈ ಮಹಾಘೋರತರ ಸಂಸಾರದಲ್ಲಿ ನಮ್ಮನ್ನು ಇನ್ನಾವ ಬಗೆಯಿಂದ ಇಡುವಿ? ನಿನ್ನ ದರ್ಶನವಿಲ್ಲವಾದರೆ ನಾವು ಹೇಗೆ ಬದುಕಿರೋಣ ಎಂದು ತಾಯಿ ತಂದೆಗಳನ್ನು ನುಡಿದರು. ತಾಯಿ ತಂದೆಗಳ ವಚನಗಳನ್ನು ಕೇಳಿ ಶ್ರೀ ಗುರುಗಳು ತಾವು ಹೇಳಿದುದೇನೆಂದರೆ, ನಿಮ್ಮ ಮನಸ್ಸು ಯಾವ ಯಾವ ಸಮಯದಲ್ಲಿ ನಮ್ಮನ್ನು ಸ್ಮರಿಸುವುದೋ ಆಗ ಸ್ಮರಿಸಿದೊಡನೆ ತಾಯಿ ತತ್ಕಾಲವೇ ನಿಮ್ಮ ಹತ್ತಿರ ಇರುವೆನೆಂದು ತಿಳಿ, ಸುಳ್ಳು ಯಾವಾಗಲೂ ಚಿಂತಿಸದಿರು ಎಂದು ಅಭಿವಚನವನ್ನು. ಅಂಬಾಭವಾನಿಯೇ ಕೇಳು, ಗಂಡು ಹೆಣ್ಣು ಕೂಡಿ ಮೂವರು ಮಕ್ಕಳು ಇನ್ನು ನಿನ್ನ ಹೊಟ್ಟೆಯಲ್ಲಿ ಹುಟ್ಟುವರು. ಇನ್ನು ಮೇಲೆ ನಿಮ್ಮ ಮನೆತನಕ್ಕೆ ದೈನ್ಯವು ಬರಲಾರದು. ಯಾವಾಗಲೂ ಸಿರುವಂತಿಕೆ ಸುಖದಲ್ಲಿ ಬಾಳುವಿರಿ. ತಾಯಿ, ಹಿಂದಿನ ಜನ್ಮದಲ್ಲಿ ನೀನು ಪ್ರದೋಷ ಸಮಯಕ್ಕೆ ಪರಮೇಶ್ವರನನ್ನು ಪೂಜಿಸಿದ್ದಿ. ಅದರ ಮಹಿಮೆ ಇಂತಿದೆ. ನಮ್ಮ ಜನ್ಮ ಜನ್ಮಾಂತರಗಳಲ್ಲಿ ಲಕ್ಷ್ಮೀವಂತರಾಗಿರುವರು. ಪಿನಾಕಪಾಣಿಯಾದ ಪರಮೇಶ್ವರನ ಪ್ರದೋಷ ಪೂಜೆಯಿಂದ ಇಹಲೋಕದಲ್ಲಿ ಜನ್ಮದಲ್ಲಿ ಸುಖವಾಗಿರುವಿರಿ. ದೇಹಾಂತ್ಯದಲ್ಲಿ ಪರಮಲೋಕವು ದೊರಕುವುದು ಮತ್ತು ನಿಮಗೆ ಪುನರ್ಜನ್ಮವಿಲ್ಲ. ತಾಯಿ, ನೀನು ಶಂಕರನನ್ನು ಆರಾಧಿಸಿದಿ, ನನ್ನ ಅವತಾರಕ್ಕೆ ಕಾರಣಳಾದಿ. ನಿನ್ನ ಬಹು ಬಯಕೆಗಳೆಲ್ಲವೂ ಪೂರ್ಣವಾಗುವುದು. ಇನ್ನು ನೀನು ನಮಗೆ ಹೋಗಲು ಅಪ್ಪಣೆಯನ್ನು ಕೊಡು ಎಂದು ಹೇಳಿದನು. ಅಮ್ಮ, ನಾನು ಈಗ ಬದರಿವನಕ್ಕೆ ಹೋಗುವೆ. ಇನ್ನು ನನ್ನ ಪುನರ್ದರ್ಶನ ನಿಮಗೆ ಮೂವತ್ತು ವರ್ಷಗಳ ಮೇಲೆ ಆಗುವುದು. ಹೀಗೆಂದು ನುಡಿದು ಆಗ ಶ್ರೀಗುರುಗಳು ಹೊರಟರು. ತಾಯಿ ತಂದೆಗಳ ನೀರೋಪವನ್ನು ಪಡೆದು ಶ್ರೀಗುರುಗಳು ಸಹಜವಾಗಿ ಲೀಲೆಯಿಂದ ಮಾರ್ಗವನ್ನು ಹಿಡಿದರು. ಅವರು ಹೊರಟ ಕೂಡಲೇ ತಂದೆ ತಾಯಿಗಳು ಆ ನಗರದ ನರನಾರಿಯರೆಲ್ಲರೂ ಅವರನ್ನು ಬೀಳ್ಕೊಡಲು ಬಂದರು. ನಗರದ ನರನಾರಿಯರೆಲ್ಲರೂ ಬ್ರಹ್ಮಚಾರಿಯು ತಪಸ್ಸು ಮಾಡಲು ಹೋಗುವನು, ಮನುಷ್ಯ ಶರೀರವನ್ನು ಹೊಂದಿ ಸಾಮಾನ್ಯ ಮಾನವನಂತೆ ತೋರಿದರೂ ಅವತಾರ ಪುರುಷನಾಗಿರುವನು ಎನ್ನುವರು. ಮತ್ತೆ ಕೆಲವರು, ನೋಡಿರಿ, ಇದೆಂತಹ ಅಚ್ಚರಿಯು, ಚಿಕ್ಕ ಮಗುವು ತಪಸ್ಸು ಮಾಡಲು ಹೊರಟಿರುವುದು. ತಾಯಿ ತಂದೆಗಳು ಕೌತುಕಪಟ್ಟುಕೊಂಡು ಸುಖದಿಂದ ನೀರೋಪ ಕೊಡುತ್ತಲಿರುವರು. ಇವರ ಮಮತೆ ಅದೆಂತಹುದು! ಇವರ ಹೃದಯವು ಕೇವಲ ಕಲ್ಲಿನಂತೆ ಕಠಿಣವಾಗಿರಬಹುದು. ಕಲ್ಲು ಮನದಿಂದ ಮಗುವನ್ನು ಕಳಿಸುವರು ಎನ್ನುವರು. ಮತ್ತು ಕೆಲವರು, ಈತನು ಬಾಲಕನಲ್ಲ, ತ್ರಯಮೂರ್ತಿಯ ಅವತಾರವೇ ಆಗಿರಬಹುದು, ಇದು ಅನುಮಾನವಲ್ಲ, ಕೇವಲ ನಿಶ್ಚಯವೇ ಸರಿ. ಹಾಗಿಲ್ಲದಿದ್ದರೆ ಮಾತ್ರ ಭಿಕ್ಷೆಯಾದೊಡನೆ ಮೂರು ವೇದಗಳನ್ನು ಮುಖೋದ್ಗತವಾಗಿ ಪಠಿಸುತ್ತಿದ್ದೇನೆ ಎನ್ನುವನು. ನೋಡಲು ಏಳು ವರ್ಷದ ವಯಸ್ಸಿನ ಬಾಲಕ ಎಲ್ಲ ಶಾಲೆಗಳ ವೇದಗಳನ್ನು ಅನ್ನುವನು. ಅಂದ ಮೇಲೆ ಇವನು ಸಾಕ್ಷಾತ್ ವೇದಗಳನ್ನು ಹುಟ್ಟಿಸಿದ ದೇವನೇ ಹೊರತು ಮನುಷ್ಯ ಮಾತ್ರನಲ್ಲ ಎಂದು ಸಾಧುಗಳು ನುಡಿಯುತ್ತಾರೆ. ಸಾಧುಗಳು ಹೀಗೆ ನುಡಿದು ಸಾಷ್ಟಾಂಗ ನಮಸ್ಕಾರ ಮಾಡುತ್ತಾರೆ. ಹಲವು ಬಗೆಯ ಸ್ತೋತ್ರ ವಚನಗಳಿಂದ ಶ್ರೀ ಗುರುವನ್ನು ಸ್ತುತಿಸತೊಡಗುತ್ತಾರೆ. ನಗರದ ನರನಾರಿಯರೆಲ್ಲರೂ ಶ್ರೀ ಗುರುವನ್ನು ನಮಸ್ಕರಿಸಿ ತಮ್ಮ ತಮ್ಮ ಮನೆಗಳಿಗೆ ಹೋಗುವುದಕ್ಕಾಗಿ ಹಿಂತಿರುಗುತ್ತಾರೆ. ಆದರೆ ತಾಯಿ ತಂದೆಗಳು ಮಾತ್ರ ಮಗನನ್ನು ಕಳಿಸುತ್ತಾ ಮುಂದೆ ಹೋದರು. ಆಗ ನರಹರಿಯು ತಾಯಿಗೆ ತನ್ನ ನಿಜರೂಪವನ್ನು ತೋರಿಸಿದನು. ಜನನಿ ಜನರಿ ಜನಕರೀರ್ವರು ಶ್ರೀಪಾದವಲ್ಲಭ ಶ್ರೀವಲ್ಲಭ ದತ್ತಾತ್ರೇಯನನ್ನು ನೋಡಹತ್ತಿದರು. ನರರೂಪನಾದ ನರಹರಿಯು ತ್ರೈಮೂರ್ತಿಯ ಅವತಾರವೊಂದನ್ನು ತಳೆದನು. ಕರ್ಪೂರ ಗೌರನು ಶ್ರೀಶಂಕರನು ನಿಜರೂಪದಿಂದ ತೋರತೊಡಗಿದನು.
ಅವನ ನಿಜರೂಪವನ್ನು ಕಂಡೊಡನೆ ತಾಯಿ ತಂದೆಗಳು ಆತನ ಚರಣಕ್ಕೆ ಎರಗಿದರು. ಎಲೈ ತ್ರೈಮೂರ್ತಿಯ ಅವತಾರವೇ, ಜಗದ್ಗುರುವೇ, ನಿನಗೆ ಜಯ ಜಯಕಾರವಿರಲಿ. ನಮ್ಮ ಪೂರ್ವಾರ್ಜಿತ ಪುಣ್ಯವು ದೊಡ್ಡದಾಗಿತ್ತು. ನಾವು ಭಾಗ್ಯಶಾಲಿಗಳು. ಆದುದರಿಂದಲೇ ನಿನ್ನ ದಿವ್ಯ ಪಾದಗಳನ್ನು ಕಂಡೆವು. ನೀನು ವಿಶ್ವಕ್ಕೆಲ್ಲ ತಾರಕನು. ನಮ್ಮನ್ನು ವಿಶೇಷವಾಗಿ ಉದ್ಧರಿಸಿದಿ. ದೇವ, ಹೀಗೆಯೇ ನಮಗೆ ಪುನರ್ದರ್ಶನ ಕೊಡುತ್ತಿರು ಎಂದು ವಿನಂತಿಸಿದರು. ಹೀಗೆಂದು ನುಡಿದು ತಾಯಿ ತಂದೆಗಳು ಪಾದಗಳಿಗೆ ಹಣೆ ಇಕ್ಕಿದರು. ಆಗ ಗುರುನಾಥನು ಸ್ನೇಹದಿಂದ ತಾಯಿ ತಂದೆಗಳನ್ನು ಅಪ್ಪಿಕೊಂಡನು. ಶ್ರೀ ಗುರುಮೂರ್ತಿಯು ಸಂತಸಗೊಂಡು ಒಳ್ಳೆಯ ಪ್ರೀತಿಯಿಂದ ಆಶ್ವಾಸನೆ ಕೊಟ್ಟನು. ನಿಶ್ಚಯವಾಗಿ ನಿಮಗೆ ಪುನಃ ದರ್ಶನ ಕೊಡುವೆನು ಎಂದು ನುಡಿದನು. ಹೀಗೆ ಅವರೊಂದಿಗೆ ಮಾತಾಡಿ ಕೂಡಲೇ ಸ್ವಾಮಿಯು ಅವರ ಅಪ್ಪಣೆ ಪಡೆದನು. ಮುಂದೆ ಹೋಗಲು ತಾಯಿ ತಂದೆಗಳು ಶ್ರೀ ಗುರುಸ್ವರೂಪದ ಮಗನನ್ನು ಬೀಳ್ಕೊಟ್ಟು ಸಂತೋಷದಿಂದ ಮರಳಿ ತಮ್ಮ ಮಂದಿರಕ್ಕೆ ಬಂದರು. ಬೀಳ್ಕೊಂಡು ಹೊರಟ ವರದಮೂರ್ತಿಯಾದ ಶ್ರೀ ಗುರುವರನು ಬದರಿವನಕ್ಕೆ ಹೋಗಲು ತೆರಳುತ್ತಾನೆ. ಮಾರ್ಗದಲ್ಲಿ ಆನಂದಕಾನನವೆಂದು ಹೆಸರನ್ನು ಹೊಂದಿದ ವಾರಾಣಸಿ ಅಂದರೆ ಕಾಶಿ ಪಟ್ಟಣಕ್ಕೆ, ಕಾಶಿ ಕ್ಷೇತ್ರಕ್ಕೆ ಬರುತ್ತಾನೆ. ವಾರಾಣಸಿ ಪಟ್ಟಣವು ಅವಿಮುಕ್ತವೆಂದೆನಿಸುವುದು. ಚರಾಚರ ಪ್ರಪಂಚದಲ್ಲಿ ಮಹತ್ವದ ಕ್ಷೇತ್ರವು. ಅಲ್ಲಿ ವಿಶ್ವೇಶ್ವರನು ನೆಲೆಸಿದ್ದಾನೆ. ತ್ರಿಭುವನಗಳಲ್ಲೂ ಅನುಪಮವಾಗಿದ್ದಾನೆ. ಅಂತಹ ಅನುಪಮವೂ ಪುಣ್ಯ ಪಾವನವೂ ಆದ ಕ್ಷೇತ್ರದಲ್ಲಿ ಗುರುಶಿರೋಮಣಿಯು ವಾಸಿಸುತ್ತಾನೆ, ಅನುಷ್ಠಾನವನ್ನು ಕೈಗೊಳ್ಳುತ್ತಾನೆ ಮತ್ತು ವಿಶ್ವೇಶ್ವರನ ದರ್ಶನದಲ್ಲಿ ಆತ್ಮಾರಾಮನನ್ನು ಪೂಜಿಸತೊಡಗುತ್ತಾನೆ. ಶ್ರೀ ಗುರುಮುನಿಯು ಇಂತೂ ಆ ಸ್ಥಾನದಲ್ಲಿ ಕೆಲಕಾಲ ವಾಸಿಸುತ್ತಾನೆ. ಅಷ್ಟಾಂಗ ಯೋಗದ ಮೂಲಕ ತಪಸ್ಸು ಮಾಡುತ್ತಾನೆ. ಕಾಶಿ ಕ್ಷೇತ್ರವು ಸಾಮಾನ್ಯವಾದುದಲ್ಲ. ಭಾರತದಲ್ಲಿನ ತೀರ್ಥಗಳಲ್ಲಿ ಮುಕುಟಮಣಿ ಎಂದೆನಿಸಿದೆ. ಅಲ್ಲಿ ಸಾಧನೆಗಾಗಿ ಪ್ರಯತ್ನಿಸುವ ಹಲವು ತಪಸ್ವಿಗಳು ಬಹುಕಾಲ ವಾಸ ಮಾಡುತ್ತಾರೆ. ಬಹುಜನ ಸನ್ಯಾಸಿಗಳು, ಯತಿಗಳು, ಅವಧೂತರು ಅವರೆಲ್ಲರೂ ಭಯಂಕರವಾದ ತಪಸ್ಸಿನಲ್ಲಿ ಯಾವಾಗಲೂ ನಿರತರಾಗಿರುತ್ತಾರೆ. ಅವರಲ್ಲಿ ಶ್ರೀಗುರುಗಳು, ಬ್ರಹ್ಮಚಾರಿಗಳು ದುರಂಧರವಾಗಿ ಯೋಗಾಭ್ಯಾಸದಲ್ಲಿ ಮಗ್ನರಾಗಿರುತ್ತಾರೆ. ಎರಡನೆಯ ತಪಸ್ವಿಗಳು ಅವರ ಯೋಗಾಭ್ಯಾಸವನ್ನು ಕಂಡು ಮನದಲ್ಲಿ ಅಚ್ಚರಿಗೊಳ್ಳುತ್ತಾರೆ. ಅಲ್ಲದೆ ತಮ್ಮ ಅಂತಃಕರಣದಲ್ಲಿ ಉಂಟಾದ ಉದ್ರೇಕವನ್ನು ಕೆಳಗಿನಂತೆ ನುಡಿದು ಪ್ರದರ್ಶಿಸುತ್ತಾರೆ. ಆಹಾ, ಈ ಬ್ರಹ್ಮಚಾರಿಯು ಮಾಡುವ ತಪಸ್ಸನ್ನು ನೋಡಿರಿ. ಹಲವು ವಿಧವಾಗಿ ತಪವನ್ನು ಆಚರಿಸುತ್ತಾರೆ. ಎಂತಹ ತೀಕ್ಷ್ಣವಾದ ವೈರಾಗ್ಯವು ಈತನಲ್ಲಿ ನೆಲೆಸಿದೆ. ಅಂತೆಯೇ ಎಲ್ಲ ವಿಷಯಗಳಿಂದಲೂ ನಿರ್ಲಿಪ್ತನಾಗಿದ್ದಾನೆ. ಈತನಿಗೆ ಎಷ್ಟು ಮಾತ್ರವೂ ಶರೀರದ ಮೇಲೆ ಮೋಹವಿಲ್ಲ, ಶರೀರದ ಸ್ವಾರ್ಥವಿಲ್ಲ. ಈತನು ಸನ್ಯಾಸಾಶ್ರಮಕ್ಕಾಗಿ ತೀರಾ ತಕ್ಕವನಾಗಿರುವನು. ಮಣಿಕರ್ಣಿಕಾ ತೀರದಲ್ಲಿ ತ್ರಿಕಾಲವು ಸ್ನಾನ ಮಾಡುವನು. ಹೀಗೆಂದು ಎಲ್ಲ ಸನ್ಯಾಸಿಗಳು ಒಂದು ದಿನಾಲೂ ಗುರುನರಹರಿಯ ಬಗ್ಗೆ ಸ್ತೋತ್ರ ಮಾಡುತ್ತಿರುತ್ತಾರೆ. ಆ ತಪಸ್ವಿಗಳ ಗುಂಪಿನಲ್ಲಿ ಕೃಷ್ಣ ಸರಸ್ವತಿ ಎಂಬ ಯತಿಯು ಪ್ರಮುಖನಾಗಿರುತ್ತಾನೆ. ಅವನು ಕೇವಲ ಬ್ರಹ್ಮಜ್ಞಾನಿಯು, ತಪಸ್ವಿಯಾದ ಮಹಾಮುನಿಯು. ಅವನು ಶ್ರೀ ಗುರುಗಳ ಕೃಪಾಕಟಾಕ್ಷ ಪಾತ್ರನಾದವನು ಆಗಿರುತ್ತಾನೆ. ತಮ್ಮೊಳಗಿನ ಎಲ್ಲ ಯತಿಗಳನ್ನು ಕುರಿತು, ಈ ಬ್ರಹ್ಮಚಾರಿಯನ್ನು ನರನೆಂದು ನೀವು ಯಾರೂ ಭಾವಿಸಕೂಡದು. ತೀವ್ರ ತಾಪಸವುಳ್ಳ ಅವತಾರಿ ಪುರುಷನಾಗಿರುವನು. ವಿಶ್ವವಂದ್ಯನಾಗಿ ತೋರುವನು. ಈತನು ಚಿಕ್ಕ ವಯಸ್ಸಿನವನು. ಆದ್ದರಿಂದ ನೀವೆಲ್ಲ ಮುನಿಗಳು ಈತನಿಗೆ ನಮಸ್ಕರಿಸದೇ ಇರಬಹುದು. ಆದರೆ ಈತನು ತ್ರಿಭುವನಗಳಲ್ಲೂ ಪ್ರಖ್ಯಾತವೆತ್ತ ಮೂರ್ತಿಯಾಗಿರುವನು. ನಮ್ಮೆಲ್ಲರಿಗೆ ವಂದ್ಯನಾಗಿರುವನು. ನೋಡಿ, ಮುಪ್ಪಿನವರಾದ ನಾವು ಈತನಿಗೆ ವಂದಿಸಿದರೆ ಎಲ್ಲರಿಗೂ ದುಃಖ, ಅಸಹನೆ. ಅದರಲ್ಲಿಯೂ ವಿಶೇಷವೆಂದರೆ ನಾವು ಸನ್ಯಾಸಿಗಳು ಮೂರ್ಖ ಜನರ ನಿಂದನೆಗೆ ಪಾತ್ರರಾಗಬೇಕಾಗುವುದು. ಈ ಕಾರಣದಿಂದ ನಾವು ಇವರಿಗೆ ವಿನಂತಿ ಮಾಡಿಕೊಳ್ಳೋಣ, ಕೇವಲ ಪರೋಪಕಾರಕ್ಕಾಗಿ ಸನ್ಯಾಸಾಶ್ರಮವನ್ನು ಸ್ವೀಕರಿಸಬೇಕೆಂದು. ಹಾಗಾದರೆ ಎಲ್ಲರ ಮನದಲ್ಲಿಯೂ ಇವರ ಬಗ್ಗೆ ಭಕ್ತಿಯು ಸ್ಥಿರವಾಗಿ ನೆಲೆಸುವುದು. ಲೋಕಾನುಗ್ರಹದ ನಿಮಿತ್ತವಾಗಿ ಈತನು ಸಮರ್ಥನಾದ ಗುರುವಾಗುವನು. ಕೇವಲ ಈತನ ದರ್ಶನ ಮಾತ್ರದಿಂದ ನಾವು ಪುನೀತರಾಗುವೆವು. ಈ ಕಾರಣಕ್ಕಾಗಿ ನಾವು ಈ ಬಾಲಕನಿಗೆ ಒಳ್ಳೆ ನಮ್ರತೆಯಿಂದ ವಿನಂತಿ ಮಾಡಿಕೊಳ್ಳೋಣ. ತಾವು ಸನ್ಯಾಸಾಶ್ರಮವನ್ನು ಸ್ವೀಕರಿಸಬೇಕು, ಅಂದರೆ ನಾವೆಲ್ಲರೂ ಒಮ್ಮನದಿಂದ ತಮ್ಮನ್ನು ಪೂಜಿಸುವೆವು ಎಂದು. ಮುನಿಗಳೆಲ್ಲ ಈ ವಿಧವಾಗಿ ಆಲೋಚಿಸಿ ಬ್ರಹ್ಮಚಾರಿಯಾದ ನರಹರಿಯ ಹತ್ತಿರ ಬಂದರು. ಮತ್ತು ಅವರೆಲ್ಲರೂ ಅವನನ್ನು ಕುರಿತು, ಕೇಳು ತಾಪಸ ಶ್ರೇಷ್ಠನೇ, ನಮ್ಮದೊಂದು ವಿನಂತಿಯುಂಟು, ಅದನ್ನು ತಾವು ಪಾಲಿಸಬೇಕು. ಲೋಕಾನುಗ್ರಹದ ಕಾರಣಕ್ಕಾಗಿ ತಾವು ಈ ಸನ್ಯಾಸಾಶ್ರಮವನ್ನು ಸ್ವೀಕರಿಸಬೇಕು, ನಮ್ಮೆಲ್ಲರನ್ನು ಉದ್ಧಾರ ಮಾಡಬೇಕು. ಗುರುವೇ, ಈ ಕಲಿಯುಗದಲ್ಲಿ ಎಲ್ಲರೂ ಸನ್ಯಾಸವನ್ನು ನಿಂದಿಸುವರು. ಅವರ ನಿಂದನೆಯನ್ನು ದೂರ ಮಾಡಿ ಸನ್ಯಾಸದ ಪ್ರತಿಷ್ಠೆಯನ್ನು ಸ್ಥಾಪಿಸುವಂತಹವರು ಭೂಮಿಯ ಮೇಲೆ ಈಗ ಯಾರೂ ಕಾಣುವುದಿಲ್ಲ. ಯಜ್ಞದಾನಂ ಗವಾಲಂಬಂ ಸನ್ಯಾಸಂ ಫಲಪೈತ್ರಕಂ ದೇವರಾಚ ಸುತೋತ್ಪತ್ತಿಂ ಕಲವು ಪಂಚ ವಿವರ್ಜಯೇತ್. ಈ ಕಲಿಯುಗದಲ್ಲಿ ಯಜ್ಞದಾನವು, ಗೋಮೇಧವು, ಸನ್ಯಾಸವು, ಪಿತೃದಿನದಲ್ಲಿ ಮಾಂಸಭಕ್ಷಣವು ಹಾಗೂ ಮೈಥುನದಿಂದ ಸುತಾನವನ್ನು ಪಡೆಯುವುದು, ಈ ಐದು ಸಂಗತಿಗಳು ನಿಷಿದ್ಧವೆಂದು ಎಣಿಸಲ್ಪಟ್ಟಿದೆ. ಯಜ್ಞದಾನ, ಯಜ್ಞದೊಳಗಿನ ಪಶುಹಿಂಸೆ, ಸನ್ಯಾಸ ಸ್ವೀಕರಿಸಿದಂತರಂತೂ ತೀರಾ ದೂಷಣೆ, ಶ್ರಾದ್ದದಲ್ಲಿ ಮಾಂಸದ ಉಪಯೋಗ ಮತ್ತು ಪತಿಯು ಮರಣ ಹೊಂದಿದರ ನಂತರ ಮೈದುನನಿಂದ ಮಕ್ಕಳನ್ನು ಪಡೆಯುವುದು, ಇದನ್ನು ಮಾಡಬಾರದೆಂದು ಅನ್ನುವರು. ಆದ್ದರಿಂದ ಕಲಿಯುಗದಲ್ಲಿ ಜನವೆಲ್ಲರೂ ಈ ಐದು ಸಂಗತಿಗಳು ನಿಷಿದ್ಧವೆಂದು ತಿಳಿಯಬೇಕು. ಆದರೆ ಸನ್ಯಾಸಾಶ್ರಮಕ್ಕೆ, ಸನ್ಯಾಸ ಮಾರ್ಗಕ್ಕೆ ಸಂಬಂಧಿಸಿದ ಸಿದ್ಧಾಂತವು ವೇದ ಸಮ್ಮತವೆಂದು ವಿಖ್ಯಾತಿಗೊಂಡದ್ದಾಗಿದೆ. ಹೇಗಿದ್ದಾಗ್ಯೂ ಮೊದಲಿನಂತೆ ವರ್ತಮಾನ ಕಾಲದಲ್ಲಿ ಸಹ ಎಲ್ಲ ಜನತೆಯು ಸನ್ಯಾಸವನ್ನು ನಿಷೇಧಿಸಿತು. ಆಗ ಶ್ರೀ ಶಂಕರಾಚಾರ್ಯರಂಥ ಸಮರ್ಥ ಗುರುಗಳು ಅವತರಿಸಿ ಸನ್ಯಾಸವನ್ನು ಪುನಃ ಪ್ರತಿಷ್ಠಾಪನೆ ಮಾಡಿದರು. ಅಂದಿನಿಂದ ಇದುವರೆಗೂ ಸನ್ಯಾಸ ಮಾರ್ಗವು ನಡೆದು ಬಂದಿದೆ. ಕಲಿಯುಗದ ಪ್ರಾಬಲ್ಯದಿಂದ ಈಗ ಮತ್ತೆ ನಷ್ಟವಾಗುತ್ತಿದೆ. ಮತ್ತೆ ಜನರು ನಿಂದಿಸತೊಡಗಿದ್ದಾರೆ. ಆಶ್ರಮವನ್ನು ಉದ್ಧರಿಸುವುದೆಂದರೆ ಎಲ್ಲ ಜನರ ಮೇಲೆ ಉಪಕಾರ ಮಾಡಿದಂತೆ ಆಗುವುದು. ಕೃಪಾಸಾಗರನಾದ ಗುರುವರನೇ, ಇದನ್ನಷ್ಟು ನೀನು ಮಾಡಲೇಬೇಕು ಎಂದು ಎಲ್ಲ ಮುನಿಗಳು ಗುರುವನ್ನು ವಂದಿಸಿ ಪ್ರಾರ್ಥಿಸಿದರು. ಎಲ್ಲ ತಪಸ್ವಿಗಳ ವಿನಂತಿಯನ್ನು ಮನ್ನಿಸಿ ಶ್ರೀ ಗುರುಮುನಿಗಳು ಸನ್ಯಾಸಾಶ್ರಮವನ್ನು ಸ್ವೀಕರಿಸಿದರು.
ಆ ಯತಿ ವೃಂದದವರೆಲ್ಲ ಹೆಚ್ಚಿನ ವೃದ್ಧರಾದ ಕೃಷ್ಣ ಸರಸ್ವತಿ ಎಂಬ ಯತಿಗಳು ಶ್ರೀ ಗುರುಗಳಿಗೆ ಸನ್ಯಾಸ ದೀಕ್ಷೆಯನ್ನು ಕೊಟ್ಟರು. ಈ ಮೇರೆಗೆ ಸಿದ್ಧಯೋಗಿಯು ಹೇಳುತ್ತಿರಲು ನಡುವೆ ನಾಮಧಾರಕನು ಕೈಜೋಡಿಸಿಕೊಂಡು ವಿನಯದಿಂದ ಆತನನ್ನು ಕುರಿತು, ಯೋಗಿರಾಜನೇ, ಈಗ ನನ್ನ ಮನದಲ್ಲಿ ಒಂದು ಸಂಶಯ ಬಂದಿದೆ. ಕೃಪಾನಿಧಿ ಮುನಿರಾಯನೇ, ಜಗದ್ಗುರುಗಳೆಂದು ಕರೆಯಿಸಿಕೊಳ್ಳುವ ಶ್ರೀ ಗುರುವಿಗೆ ದೀಕ್ಷೆ ಕೊಡಲು ಬೇರೊಬ್ಬ ಗುರುವಿನ ಅವಶ್ಯಕತೆ ಏನಿದೆ? ತ್ರಯಮೂರ್ತಿಯ ಅವತಾರವನ್ನು ಪಡೆದವನಿಗೆ ಇದೆಂತೂ ಸರಿ ಹೋಗುವುದು ಎಂದು ಪ್ರಶ್ನಿಸಿದನು. ನಾಮಧಾರಕನ ಸಂಶಯ ನಿವಾರಣೆಗಾಗಿ ಸಿದ್ಧಮುನಿಯು, ಶಿಷ್ಯೋತ್ತಮನೇ, ಅದು ಹೇಗೆಂಬುದನ್ನು ನಾನು ಹೇಳುತ್ತೇನೆ ಕೇಳು. ಪೂರ್ವಕಾಲದಲ್ಲಿ ಶ್ರೀರಾಮಚಂದ್ರನಿಗೆ ವಸಿಷ್ಠರು ಹೇಗೆ ಗುರುಗಳಾದರು? ಭಗವಂತನು ಧರಿಸಿದ ದಶಾವತಾರಗಳಲ್ಲಿ ಎಂಟನೆಯ ಅವತಾರವಾದ ಶ್ರೀಕೃಷ್ಣದೇವನಿಗೆ ಸಾಂದೀಪನಿಯು ಹೇಗೆ ಗುರುವಾದರು? ದೇವರು ಮನುಷ್ಯರಾಗಿ ಅವತರಿಸಿದ ಮೇಲೆ ಮನುಷ್ಯರಂತೆಯೇ ನಡೆಯಬೇಕಾಗುತ್ತದೆ. ಈ ಕಾರಣಕ್ಕಾಗಿ ಶ್ರೀ ಗುರುಮೂರ್ತಿಯು ಕೃಷ್ಣ ಸರಸ್ವತಿಯನ್ನು ಗುರುವಾಗಿ ಮಾಡಿಕೊಂಡರು. ಅವನು ಬಹುಕಾಲದಿಂದ ಯತಿಯಾಗಿದ್ದವನು. ಯತಿಧರ್ಮವನ್ನು ಸ್ವಲ್ಪವೂ ಅಂತರಿಸದೆ ಪಾಲಿಸುತ್ತಾ ಬಂದವನು. ಆದ್ದರಿಂದ ಅವನನ್ನು ಗುರುವಾಗಿ ಮನ್ನಿಸಿದನು ಎಂದು ಹೇಳಿದನು. ಸಿದ್ಧಮುನಿಯು ಆಡಿದ ಮಾತುಗಳನ್ನು ಕೇಳಿ ಶಿಷ್ಯನಾದ ನಾಮಧಾರಕನು, ಸ್ವಾಮಿ, ಶ್ರೀ ಗುರುವು ವೃದ್ಧರಾದ ಕೃಷ್ಣ ಸರಸ್ವತಿಯನ್ನು ಗುರುವಾಗಿ ಮಾಡಿಕೊಂಡಿದ್ದನ್ನು ಹೇಳಿದಿರಿ. ಬೇರೆ ಅನೇಕ ಯತಿಗಳು ಇದ್ದಿರಲು ಮಹಾಸ್ವಾಮಿಗೆ ಗುರುವಾಗುವಂತಹ ಬಹುಮಾನವನ್ನು ಕೃಷ್ಣ ಸರಸ್ವತಿಗೆ ಕೊಟ್ಟ ಕಾರಣವೇನು? ಅವರು ಮೊದಲು ಯಾರು? ಅದಾವ ಪೀಠ ಪರಂಪರೆಗೆ ಸಂಬಂಧಿಸಿದವರು? ಕೃಪೆ ಮಾಡಿ ಇದೆಲ್ಲವನ್ನು ವಿಸ್ತರಿಸಿ ನಮಗೆ ಹೇಳಬೇಕಾಗುವುದು ಎಂದು ಹೇಳಿದನು. ಸ್ವಾಮಿ, ಅದರಿಂದ ನನ್ನ ಮನಸ್ಸಿಗೆ ಸಂತೋಷವಾದೀತು ಎಂದನು. ಹೀಗೆ ಶಿಷ್ಯನು ವಿನಂತಿಸಿಕೊಳ್ಳಲು ಸಿದ್ಧಮುನಿಯು ಮೂಲಪೀಠದಿಂದ ಆದ್ಯಂತವಾಗಿ ಗುರುಸಂತತಿಯನ್ನು ವಿಸ್ತಾರಪೂರ್ವಕವಾಗಿ ಹೇಳತೊಡಗಿದನು. ಅದು ಎಂತೆಂದರೆ, ವೃದ್ಧ ಕೃಷ್ಣ ಸರಸ್ವತಿಯ ಪೀಠ ಪರಂಪರೆಯ ಮೂಲಕ ಹಾಗೂ ಅದರ ಮೂಲತಃ ಭಗವಾನ್ ಶ್ರೀ ಶಂಕರನಿಂದ ಆರಂಭವಾಗಿತ್ತು. ಅದು ಆದಿಪೀಠ, ಅನಂತರ ವಿಷ್ಣು ಗುರು, ಆಮೇಲೆ ಚತುರ್ವ್ಯಕ್ತರ ಬ್ರಹ್ಮ ಗುರು, ಇದು ಮೂಲಪೀಠವು. ಅನಂತರ ವಸಿಷ್ಠ ಗುರುವು, ಅಲ್ಲಿಂದ ಶಕ್ತಿ ಪರಾಶರ ಅವರ ಶಿಷ್ಯರೆಂದರೆ ಪ್ರಸಿದ್ಧರಾದ ವ್ಯಾಸರು, ಅವರೇ ವಿಷ್ಣುವಿನ ಅವತಾರವೆಂದೆನಿಸಿದರು. ಅವರಿಂದ ಶುಕ ಗುರುಗಳು, ಸಗುಣ ಗೌಡಪಾದಾಚಾರ್ಯರು, ಅವರ ಅನಂತರ ಆಚಾರ್ಯ ಗೋವಿಂದರು, ಅವರಿಂದ ಮುಂದೆ ಶ್ರೀ ಶಂಕರಾಚಾರ್ಯರು ಆದರು. ಅನಂತರ ವಿಶ್ವರೂಪಾಚಾರ್ಯರು, ಮುಂದೆ ಜ್ಞಾನಬೋಧಗಿರಿ, ಅವರ ಶಿಷ್ಯ ಸಿಂಹಗಿರಿ, ಮುಂದೆ ಈಶ್ವರತೀರ್ಥ ಎಂಬವರು ಆದರು. ಅವರಾದ ಮೇಲೆ ನೃಸಿಂಹತೀರ್ಥರು, ಮುಂದೆ ಶಿಷ್ಯರಾದ ವಿದ್ಯಾತೀರ್ಥ, ಶಿವತೀರ್ಥ, ಭಾರತೀ ತೀರ್ಥ ಎಂಬಂತೆ ಗುರು ಸಂತತಿಯನ್ನು ತಿಳಿಯಬೇಕು. ಆಮೇಲೆ ಅವರಿಂದ ವಿದ್ಯಾರಣ್ಯ, ಶ್ರೀಪಾದಮುನಿಗಳು, ಅವರಿಂದ ಮುಂದೆ ವಿದ್ಯಾತೀರ್ಥರೆಂಬವರಾದರು. ಅವರ ಶಿಷ್ಯರು ಮಳಿಯಾನಂದರು, ದೇವತೀರ್ಥರು, ಸರಸ್ವತಿ ವೃಂದರು, ಅಲ್ಲಿಂದ ಯಾದವೇಂದ್ರ ಸರಸ್ವತಿಗಳು. ಇಂತಿದೆ ಗುರು ಪರಂಪರೆ.
ಯಾದವೇಂದ್ರ ಮುನಿಯ ಶಿಷ್ಯನಾದವನೇ ವೃದ್ಧ ಕೃಷ್ಣ ಸರಸ್ವತಿಯು. ಈತನು ಬಹುಕಾಲ ಸನ್ಯಾಸಿ ಎಂದು ಎಲ್ಲರೂ ಈತನನ್ನು ಹೆಚ್ಚಾಗಿ ಮನ್ನಿಸುತ್ತಿದ್ದರು. ಶ್ರೀ ಗುರುನಾಥನು ಈ ಕೃಷ್ಣ ಸರಸ್ವತಿ ಸ್ವಾಮಿಯಿಂದಲೇ ಸನ್ಯಾಸ ದೀಕ್ಷೆಯನ್ನು ಪಡೆದನು. ಶ್ರೀ ನರಸಿಂಹ ಸರಸ್ವತಿ ಎಂಬ ಆಶ್ರಮದ ನಾಮಾಭಿಧಾನದಿಂದ ಸನ್ಯಾಸ ಮಾರ್ಗದ ಪುನರುದ್ಧಾರಕ್ಕೆ ಟೊಂಕ ಕಟ್ಟಿದನು. ಇವನು ಸನ್ಯಾಸವನ್ನು ಸ್ವೀಕರಿಸಿದ ನಂತರ ಎಲ್ಲ ವೇದಗಳಿಗೂ ಅರ್ಥವನ್ನು ಹೇಳುತ್ತಲಿದ್ದನು. ಆದ್ದರಿಂದ ಕಾಶಿಪಟ್ಟಣದ ಅಬಾಲ ವೃದ್ಧರೆಲ್ಲ ಇವನನ್ನು ವಂದಿಸತೊಡಗಿದರು. ಶ್ರೀ ಗುರುವರನು ಕಾಶಿಪಟ್ಟಣದಲ್ಲಿ ಅತಿ ದೊಡ್ಡ ಕೀರ್ತಿಯನ್ನು ಪಡೆದನು. ಯಾವತ್ತೂ ಯತಿಗಳು ಬಂದು ತಮ್ಮ ಉದ್ಧಾರಕ್ಕಾಗಿ ಈತನನ್ನು ಸೇವಿಸತೊಡಗಿದರು. ಇಂತೂ ಕೆಲಕಾಲ ಕಾಶಿಪಟ್ಟಣದಲ್ಲಿ ವಾಸಿಸಿ ಅನಂತರ ನರಸಿಂಹ ಸರಸ್ವತಿ ಸ್ವಾಮಿಯು ಬಹುಜನ ಶಿಷ್ಯರಿಂದ ಕೂಡಿಕೊಂಡು ತೀರ್ಥಗಳನ್ನು ನೋಡಲು ಉತ್ತರ ತೀರ್ಥ ಬದಿ ಬದರಿಕಾಶ್ರಮದತ್ತ ಹೊರಟರು. ಮೇರು ಪರ್ವತವನ್ನು ಬಲಕ್ಕೆ ಮಾಡಿಕೊಂಡು ನವಖಂಡ ಪೃಥ್ವಿಯ ಮೇಲಿನ ತೀರ್ಥಗಳನ್ನೆಲ್ಲ ಸಂದರ್ಶಿಸಿದರು. ನಾಮಧಾರಕನೇ, ಗುರುನಾಥನು ನೋಡಿದ ತೀರ್ಥಗಳನ್ನೆಲ್ಲ ವರ್ಣಿಸಲು ಶಕ್ಯವಿಲ್ಲ. ಅದು ತೀರಾ ವಿಸ್ತಾರವಾಗಿದೆ. ಸಂಗಡ ಬಹುಜನ ಶಿಷ್ಯರನ್ನು ಯತಿಗಳನ್ನು ಕರೆದುಕೊಂಡು ಎಲ್ಲ ತೀರ್ಥಗಳನ್ನು ನೋಡುತ್ತಾ ಭೂಮಿ ಪ್ರದಕ್ಷಿಣೆ ಮಾಡುತ್ತಾ ಗಂಗಾಸಾಗರಕ್ಕೆ ಬಂದನು. ನಾಮಧಾರಕ, ನೃಸಿಂಹಸ್ವಾಮಿಯ ಸಮಗ್ರ ಚರಿತ್ರೆಯನ್ನು ವಿವರಿಸಿದರೆ ಅದು ಬಹುದೊಡ್ಡ ಕಥೆಯಾಗುವುದು. ಆದ್ದರಿಂದ ಸ್ವಲ್ಪ ಮಟ್ಟಿಗೆ ಮಾತ್ರ ಹೇಳುವೆ. ಇನ್ನು ಎಲ್ಲವನ್ನೂ ಹೇಳಬೇಕೆಂದರೆ ಅನಂತ ಮಹಿಮೆಯುಳ್ಳ ತ್ರಯಮೂರ್ತಿಯ ಮಹಿಮೆಗಳನ್ನು ಹೇಳುವ ಸಾಮರ್ಥ್ಯವು ನಮ್ಮಲ್ಲಿಲ್ಲ. ತ್ರಯಮೂರ್ತಿಯಾದ ಗುರುವಿನ ಚರಿತ್ರೆಯು ಅನಂತ ಮಹಿಮೆಯುಳ್ಳದ್ದು ಎಂದು ಅನ್ನಬಹುದು. ಹೇಗೆಂದು ಸಿದ್ಧಮುನಿಯು ಹೇಳತೊಡಗಿದರು. ನಾಮಾಂಕಿತನೇ, ಶ್ರೀ ಗುರುರಾಯನು ಗಂಗಾಸಾಗರದಿಂದ ಹೊರಟು ಗಂಗೆಯ ತಟಾಕ ಯಾತ್ರೆಯನ್ನು ಮಾಡುತ್ತಾ ಪ್ರಯಾಗ ಸ್ಥಾನಕ್ಕೆ ಬರುವವನಾದನು. ಅಲ್ಲಿ ಪ್ರಯಾಗ ಕ್ಷೇತ್ರದಲ್ಲಿ ಶ್ರೀ ಗುರುವು ವಾಸವಾಗಿರುವಾಗ ಒಬ್ಬ ಬ್ರಾಹ್ಮಣ ಶ್ರೇಷ್ಠನು ಅವರ ಸನ್ನಿಧಿಗೆ ಬಂದನು. ಆತನ ಹೆಸರು ಮಾಧವ ಎಂದು. ಅವನು ಗುರುವನ್ನು ಸಂದರ್ಶಿಸಿ ನಮಸ್ಕರಿಸಿದನು. ಬ್ರಾಹ್ಮಣನ ಸದಾಚಾರಣೆಯನ್ನು ಕಠೋರವಾದ ವೈರಾಗ್ಯವನ್ನು ಕಂಡು ಶ್ರೀ ಗುರುವು ಸಂತುಷ್ಟನಾದನು. ಪ್ರೀತಿಯಿಂದ ಆತನಿಗೆ ಬ್ರಹ್ಮಜ್ಞಾನವನ್ನು ಉಪ ಉಪದೇಶಿಸಿದನು. ಅಲ್ಲದೆ ಸನ್ಯಾಸಾಶ್ರಮದ ದೀಕ್ಷೆಯನ್ನೂ ಕೊಟ್ಟನು. ಈ ನೂತನ ಸನ್ಯಾಸಿಯನ್ನು ಮಾಧವ ಸರಸ್ವತಿ ಎಂಬ ಆಶ್ರಮದಿಂದ ನಾಮಾಭಿಧಾನದಿಂದ ಸಂಬೋಧಿಸಿದರು. ಎಲ್ಲ ಶಿಷ್ಯರೂ ಆತನ ಮೇಲೆ ಬಹಳ ಪ್ರೀತಿಯುಳ್ಳವರಾದರು. ಸಿದ್ಧಯತಿಯು ಶಿಷ್ಯನನ್ನು ಕುರಿತು, ನಾಮಕರಣೀಯೇ, ಇದೇ ವಿಧವಾಗಿ ಎಷ್ಟೋ ಜನ ಮುಮುಕ್ಷುಗಳು ಅವರಿಂದ ಸನ್ಯಾಸಾಶ್ರಮದ ದೀಕ್ಷೆಯನ್ನು ಹೊಂದಿದರು. ಶಿಷ್ಯರೆಂದೆನಿಸುವಲ್ಲಿ ಅಭಿಮಾನ ಪಡುವರು. ಹೀಗೆ ಶಿಷ್ಯರೆಂದೆನಿಸಿದ ಎಲ್ಲ ಯತಿಗಳ ಹೆಸರುಗಳನ್ನು ಹೇಳುವೆ, ಚಿತ್ತಗೊಟ್ಟು ಕೇಳು ಎಂದನು. ಗುರುಚರಿತ್ರೆಯು ಕಾಮಿಸಿದುದನ್ನು ಅಂದರೆ ಬಯಸಿದುದನ್ನು ಕೊಡುವ ಕಾಮಧೇನುವಾಗಿದೆ. ಇದನ್ನು ಕೇಳುವುದರಿಂದ ಕೇಳುವವನು ಮಹಾಜ್ಞಾನಿಯಾಗುವನು. ಅವನಿಗೆ ನಾಲ್ಕು ಪುರುಷಾರ್ಥಗಳು ದೊರಕುವು. ಇತಿ ಶ್ರೀ ಗುರುಚರಿತ್ರಾಮೃತೇ ಪರಮಕಥಾಕಲ್ಪತರೌ ಶ್ರೀ ನರಸಿಂಹ ಸರಸ್ವತ್ಯುಪಾಖ್ಯಾನೆ ಸಿದ್ಧನಾಮಧಾರಕ ಸಂವಾದೇ ಶ್ರೀ ಗುರುಚಾತುರ್ಥಾಶ್ರಮಗ್ರಹಣಂ ಗುರುಪರಂಪರಾಕಥನಂ ನಾಮ ದ್ವಾದಶೋಧ್ಯಾಯಃ.
ಸ್ನೇಹಿತರೆ, ಇದುವರೆಗೂ ಗುರುಚರಿತ್ರೆಯ ಹನ್ನೆರಡನೇ ಅಧ್ಯಾಯವನ್ನು ತಾವು ವೀಕ್ಷಿಸಿದಿರಿ ಹಾಗೂ ಆಲಿಸಿದಿರಿ. ಇನ್ನು ಮುಂದಿನ ಅಧ್ಯಾಯಗಳನ್ನು ಮುಂದಿನ ವಿಡಿಯೋದಲ್ಲಿ ವೀಕ್ಷಿಸಬಹುದು. ಕಲ್ಯಾಣಿ ಹಿಡನ್ ವೈಬ್ಸ್ನ ಎಲ್ಲ ವಿಡಿಯೋಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡದವರು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ನಮಸ್ಕಾರ.